ಸ್ನೇಹಿತರೆ, ಭಾರಿ ಖುಷಿ ವಿಚಾರ ಏನಪ್ಪಾ ಅಂದ್ರೆ, ಸಂವಿಧಾನದ ಸಂರಕ್ಷಣೆ ಪಡೆ ಅಂತ ಏನು ಕಟ್ಟಿದೀವಿ, ಇದು ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ ಯುವಜನರು ಬರದಲ್ಲೇ ಅದಕ್ಕೆ ಯಾವ ಅರ್ಥನೂ ಇಲ್ಲ. ಯಾಕಂದ್ರೆ ಈ ದೇಶದ ಭವಿಷ್ಯನ ಕಾಪಾಡ್ಕೊಳ್ಳೋಕ್ಕೋಸ್ಕರ ನಾಗರಿಕರು ನಾವು ಎದ್ದೇಳಬೇಕು ಅಂದ್ರೂ ಕೂಡ ಅದರಲ್ಲಿ ಯುವಜನರು ಮುಖ್ಯ ಪಾತ್ರ ವಹಿಸದಲ್ಲೇ ಅದಾಗೋದಿಲ್ಲ. ಬಹಳ ಖುಷಿ ಕೊಡ್ತಿರೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ಸಂವಿಧಾನ ಸಂರಕ್ಷಣಾ ಪಡೆ ಕಟ್ಟುವಂತ ಕರೆ ಬಂದ ಮೇಲೆ ಅದಕ್ಕೆ ಹೋಗ್ಬಿಟ್ಟು ಒಂದು ಇವತ್ತಿನ ಉತ್ಸಾಹಿ ಯುವಜನರು ಗುಲ್ಬ ಕಲಬುರಗಿಯಲ್ಲಿರುವಂಥ ವಾಡಿ, ಎಲ್ಲಿ ಅಂಬೇಡ್ಕರ್ ಅವರು ಭೇಟಿ ಕೊಟ್ಟಂಥ ವಾಡಿಯಿಂದ ಪ್ರಾರಂಭ ಮಾಡಿ ಬೈಕ್ಗಳಲ್ಲಿ ಇಡೀ ಇಪ್ಪತ್ತು ಜಿಲ್ಲೆಗಳನ್ನು ಎರಡು ಸಾವಿರ ಕಿಲೋಮೀಟರ್ಗಳನ್ನು ಕ್ರಯಿಸಿ ಎಲ್ಲ ಕಡೆನೂ ಕೂಡ ಈ ಸಂದೇಶವನ್ನು ಸಾರ್ತಾ ಬಹಳ ಪರಿಣಾಮಕಾರಿಯ ಜಾಥಾ ಮಾಡ್ತಿದ್ದಾರೆ. ಅವ್ರು ಹೋದ ಹೋದ ಕಡೆ ಎಲ್ಲರೂ ಕೂಡ ಅಲ್ಲಿನ ಯುವಕರು ಅವರನ್ನ ಸ್ವಾಗತ ಮಾಡ್ತಾ ಇದ್ದಾರೆ, ಅಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಸೊ ಆ ಎಲ್ಲ ಸಂದೇಶಗಳನ್ನು ಬಿತ್ಕೊಂಡು ಅವರು ಇಪ್ಪತ್ತೈದನೇ ತಾರೀಕು ದಾವಣಗೆರೆ ಸಂಜೆ ಐದು ಗಂಟೆಗೆ ದಾವಣಗೆರೆನ ಆ ಜಾಥಾ ಎಂಟ್ರಾಗ್ತಿದೆ, ಬೈಕ್ ಜಾಥಾ ಎಂಟ್ರಾಗ್ತಿದೆ. ಅದನ್ನು ಯುವ ಇಪ್ಪತ್ತೈದನೇ ತಾರೀಕು ಸಂಜೆ ಐದು ಗಂಟೆಗೆ ದಾವಣಗೆರೆ ಪ್ರವೇಶ ಮಾಡ್ತಾರೆ. ಅಲ್ಲಿ ದಾವಣಗೆರೆ ಯುವ ಜನರು ಬಹಳ ದೊಡ್ಡ ಮಟ್ಟದ ಸ್ವಾಗತ ಕೋರ್ತಾ ಇದ್ದಾರೆ. ಮತ್ತೆ ಅವರು ಇವರು ಕೇಳಿ ಒಂದು ಬೃಹತ್ ಬೈಕ್ ರ್ಯಾಲಿ ಇಪ್ಪತ್ತೈದನೇ ತಾರೀಕು ಸಂಜೆ ದಾವಣಗೆರೆಯಲ್ಲಿ ನಡೆಯಲಿದೆ. ಸೊ ಇದೆಲ್ಲ ಯುವ ಜನರು ಈ ರೀತಿಯ ಒಂದು ಇನಿಷಿಯೇಟಿವ್ ತಗೊಂಡಿರುವಂಥದ್ದು ಬಹಳ ಖುಷಿಯಾದಂಥ ವಿಚಾರ. ಇನ್ನು ರಾಜ್ಯದ ಎಲ್ಲ ಯುವ ಜನರು ಕೂಡ ತಪ್ಪದೆ ಈ ಬೈಕ್ ರ್ಯಾಲಿ ಮುಕ್ತಾಯಗೊಳ್ಳುತ್ತಲ್ಲ, ಅದಕ್ಕಾದ್ರೂ ಬನ್ನಿ, ಅದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತಾರನೇ ಸಮಾವೇಶಕ್ಕಾದ್ರೂ ತಪ್ಪದೇ ಬನ್ನಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.